Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಶುಕ್ರವಾರದ ವ್ಲಾಗು. ಈಗ ನಾನು ಆಲ್ಮೋಸ್ಟ್ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇಷ್ಟು ರೆಡಿಯಾಗಿದೆ ಎಲ್ಲ. ದೇವ್ರದ್ದೆಲ್ಲ ತೊಳೆದು ವಾಶ್ ಮಾಡಿ ಇದಕ್ಕೆ ದೀಪ ಹಾಕಬೇಕು, ತುಪ್ಪ ತರಬೇಕು ಹೋಗಿ. ಇವಾಗ ತುಪ್ಪ ಮತ್ತು ಊದಿಗಡ್ಡಿ ಇಲ್ಲ, ಊದಿಗಡ್ಡಿ, ಒಂದು ನಿಂಬೆಹಣ್ಣು, ವೀಳ್ಯದೆಲೆ ಬೇಕು ಕಳ್ಸೋಕ್ಕೆ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇಷ್ಟು ಐಟಮ್ ಇಲ್ಲ. ಈಗ ಹೋಗ್ಬಿಟ್ಟು ಬೇಗ ನನ್ನ ಮಗಳಿಗೆ ಸ್ನಾನಕ್ಕೆ ನೀರು ಕೊಟ್ಬಿಟ್ಟು ನಾನು ಹೋಗಿ ಅಷ್ಟು 4 ಐಟಮ್ ಮತ್ತು ನಿಂಬೆಹಣ್ಣು ದೇವಸ್ಥಾನಕ್ಕೆ ತಗೊಂಡೋಗೋಕ್ಕೆ ಅಷ್ಟು ನಿಂಬೆಹಣ್ಣು ನಾನು ತೊಗೊಂಬರ್ಬೇಕು. ಹೋಗ್ತಾ ಇದ್ದೀನಿ. ನನ್ನ ಮಗಳು ಏನೋ ಮಾತಾಡ್ಸಿದ್ಲು, ನೋಡೋಣ ಏನು ಅಂತ ಕೇಳ್ತೀನಿ. ಏನು ಆಶಾ, ಏನೋ ಹೇಳ್ದಲ್ಲ?
ಏನಂದ್ರೆ ಬಾಯ್ ಯಾರು ಮಾಡಿದ್ದು?
ಹಾಂ,
ಎಷ್ಟು ನೀಟಾಗಿ ಜೋಡಿಸಿಕ್ಕಿರ್ತೀನಿ, ಯಾಕೆ ಈ ಥರ ಮಾಡ್ತೀಯ?
ಅರ್ಜೆಂಟ್ ಬ್ಯುಸಿ ಇದೆ, ನಾನು ಅಂಗಡಿಗೆ ಹೋಗ್ಬೇಕು, ಸ್ನಾನಕ್ಕೆ ಹೋಗ್ಬೇಕು. ಅಲ್ಲಿ ಇವಾಗಲೇ 8:30 ಆಗೋಯ್ತು. ಇವಳು ಮನೆಗೆ ಒಂದು ಸ್ವಲ್ಪ ಹಾಕೊಳಕ್ಕಾಗಲ್ವಾ ನಿಂಗೆ?
ಪ್ರತಿ ಸಲನೂ ಹಂಗೆ ಮಾಡ್ತೀಯ.
ನಾನು ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇರುತ್ತಲ್ಲ, ಹೊರಗಡೆ ಹೋಗೋದು ನಾನೇ, ಮನೆಗಳದ್ದು ನಾನೇ ನೋಡ್ಕೋಬೇಕು. ಸ್ವಲ್ಪ ಐಟಮ್ಸ್ ಇಲ್ಲ, ಮತ್ತು ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಕದ ಹಾಕ್ಲಿಲ್ಲ, ಅದಕ್ಕೆ ಹೆಂಗಾಡ್ತಾಳೆ ನೋಡಿ ಫ್ರೆಂಡ್ಸ್.
ನೋಡಿ ಬಟ್ಟೆ ಎಲ್ಲಿ ಬೇಕಾದ್ರೂ ಬಿಡೋದು.
ಬಂದಾಗ ನೆಕ್ಸ್ಟ್ ವೇರ್ ಮಾಡ್ಬೇಕು ಅದನ್ನು ದೇವಸ್ಥಾನದಿಂದ ಬಂದಮೇಲೆ. ಇಷ್ಟೇನಾ? ನಾನೇನೋ ದೊಡ್ಡ ಕೆಲಸ ಅಂದ್ಕೊಂಡೆ. ಸರಿ ಬರ್ತೀನಿ, ನಾನು ಅಂಗಡಿಗೆ ಹೋಗ್ಬೇಕಾಯ್ತಾ? ಓಕೆ ಬಾಯ್, ನಿನಗೂ ಬಾಯ್.
ಬಾಯ್ ಯಾಕೆ?
ನಾನು ಮಾರ್ಕೆಟಿಗೆ ಹೋಗಿದ್ದೆ, ನಿಂಬೆಹಣ್ಣು ತೊಗೊಂಡು ಬಂದೆ. ನಿಂಬೆಹಣ್ಣು ಪರವಾಗಿಲ್ಲ, ಸ್ವಲ್ಪ ತುಂಬ ರೇಟು ಕಮ್ಮಿನೇ ಇತ್ತು, 20 ರೂಪಾಯಿಗೆ 6 ಕೊಟ್ಟರು. ವೀಳ್ಯದೆಲೆ ತೊಗೊಂಡು ಬಂದೆ. ವೀಳ್ಯದೆಲೆ ಇಲ್ದಲೆ ಹೆಂಗೆ ಕಳಸ ಕೂರಿಸೋದು, ಸಮಾಧಾನ ಆಗಲಿಲ್ಲ. ಸ್ವಲ್ಪ ವಾಯ್ಸು ಲೋ ಇದೆ, ಏನಕ್ಕೆ ಅಂತಂದರೆ ನಂದು ಮೈಕು ಸ್ವಲ್ಪ ಅದು ವಾಯ್ಸ್ ಕೊಡೋದು ಮೈಕ್ ಏನಿದೆ ಅದನ್ನು ಸ್ವಲ್ಪ ಟ್ರಬಲ್ ಕೊಟ್ಟಿದೆ, ಹಂಗಾಗ್ಬಿಟ್ಟು ಸ್ವಲ್ಪ ಕಮ್ಮಿ ಇದೆ. ಅದನ್ನು ರೆಡಿ ಮಾಡಿಸ್ಕೋತೀನಿ ನಾಳೆ. ವೀಳ್ಯದೆಲೆ ತೊಗೊಂಡು ಬಂದೆ, ಮತ್ತು ಊದಿಗಡ್ಡಿ ತುಪ್ಪನೂ ತೊಗೊಂಡು ಬಂದು ಇವತ್ತಿನ ಒಂದು ಪೂಜೆ ಈ ಮಟ್ಟಿಗೆ ಆಗಿದೆ. ಸಿಂಪಲ್ ಪೂಜೆ, ನಾನೇನು ತೀರಾ ಗ್ರ್ಯಾಂಡಾಗೇನು ಮಾಡೋದಿಲ್ಲ ಪೂಜೆ, ಇಷ್ಟೇ. ಒಂದು ಗುಲಾಬಿ ಹೂವು ಏನಿದೆ ಅದು ಒಂದೇ ಹೂವನೇ ಇಡೋದು, ನನಗೆ ಜಾಸ್ತಿ ಆಡಂಬರವಾಗಿ ಪೂಜೆ ನಾನು ಮಾಡೋದಿಲ್ಲ, ಅಷ್ಟೊಂದು ಮಾಡೋದಕ್ಕೆ ಇಷ್ಟನೂ ಆಗೋದಿಲ್ಲ. ಸಾಕು, ಸಿಂಪಲಾಗಿ ಒಂದು ಊದ್ಗಡ್ಡೆ ಹಚ್ಚಿರೋನು ಕೂಡ ಆಗುತ್ತೆ ಅನ್ನೋದೊಂದು ನನ್ನ ಒಳ್ಳೆಯದಾಗುತ್ತೆ ಅನ್ನೋದೊಂದು ನನ್ನ ಭಾವನೆ. ಒಂದು ವೈಟು ಊದಿಗಡ್ಡೆ ಹಚ್ಚಿರು ಅಷ್ಟೇ, ದೇವರು ಎಲ್ಲರ ಮನಸ್ಸಲ್ಲೂ ಇರ್ತಾನೆ ಅನ್ನೋದು ನನ್ನ ಒಂದು ಇದು ನಂಬಿಕೆ.
ಫ್ರೆಂಡ್ಸ್, ನಾನಿವಾಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತುಪ್ಪ, ತುಪ್ಪದ ಬತ್ತಿಗಳು, ನಿಂಬೆಹಣ್ಣು, ಆಮೇಲೆ ಊದಿಗಡ್ಡಿ, ಬೆಂಕಿಪಟ್ಟಣ, ಚಾಕು, ಹೂವು, ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಕವರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ತೊಗೊಂಡೋಗಿ ನಾನು ತುಪ್ಪದ ಆರತಿ ಮಾಡಿಕೊಂಡು ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿ ಆರತಿ ಮಾಡಿ ಬರ್ತೀನಿ. ನಾನು ಈ ಥರ ರೆಡಿಯಾಗಿದ್ದೀನಿ ನೋಡಿ ಫ್ರೆಂಡ್ಸ್. ಹೇಗಿದೆ ನನ್ನ ಡ್ರೆಸ್? ಚೆನ್ನಾಗಿದೆಯಾ? ಹೇಗಿದೆ ನನ್ನ ಡ್ರೆಸ್ಸು ಕಮೆಂಟಲ್ಲಿ ತಿಳಿಸಿ. ಇವತ್ತು ಚೂಡಿದಾರ ಹಾಕೊಂಡಿದ್ದೀನಿ ನಾನು. ಈಗ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಸಿಗ್ತೀನಿ. Okay friends, bye.
ಈ ವಾರಕ್ಕಿಂತ ಹೋದ ವಾರ ತುಂಬಾ ಜನ ಬಂದಿದ್ದರು ಅಂತಲೇ ಹೇಳ್ಬೋದು. ಈ ವಾರ ಅಷ್ಟಾಗಿ ಜನ ಇಲ್ಲ. ಹೋದ ವಾರ ಏನಕ್ಕೆ ಅಂತಂದರೆ ಅಮಾವಾಸ್ಯೆ ಇದ್ದ ಕಾರಣ ತುಂಬ ಜನ ಅಂದರೆ ತುಂಬ ಜನ ಇದ್ದರು, ರಶ್ ಇತ್ತು. ಇವತ್ತೇ ಸ್ವಲ್ಪ ಕಮ್ಮಿ, ಯಾಕಂದರೆ ನಾವು ಪ್ರತಿ ವಾರ ಹೋಗೋದ್ರಿಂದ ಇದು ನಮ್ಗೆ ವ್ಯತ್ಯಾಸ ಗೊತ್ತಾಗಿದೆ ಅಷ್ಟೇನೆ. ಇವತ್ತೇನೋ ಒಂದು ಪೂಜೆ 14ನೇ ವಾರದ ಪೂಜೆ ಆಯಿತು. ತುಂಬ ದೊಡ್ಡ ದೇವಸ್ಥಾನ, ನೀವು ನೋಡ್ತಾ ಇರ್ಬೋದು. ಜನ ಅಷ್ಟೊಂದಾಗಿ ಇಲ್ಲ. ಹೋದ ವಾರ ಇದ್ದರೂ ಪರವಾಗಿಲ್ಲ, ನಾವು ಯಾವ ವಾರ ಇದ್ದರೂ ಇಲ್ದಿದ್ರೂ.
ಹಾಯ್ ಫ್ರೆಂಡ್ಸ್, welcome back. ಇವಾಗ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ದೇವಸ್ಥಾನಕ್ಕೆ ಹೋಗಿ ತುಪ್ಪದ ಆರತಿ, ನಿಂಬೆಹಣ್ಣಿನ ಒಂದು ತುಪ್ಪದ ಆರತಿ ನಾನು ಮಾಡಿ ಬಂದಿದ್ದೀನಿ. ತುಂಬ ಯಾಕೋ ಒಂಥರ ಸುಸ್ತು, ಒಂಥರ ಆಯಾಸ, ಹೇಳೋಕ್ಕಾಗಲ್ಲ ನನಗೆ. ಹೊಟ್ಟೆ ಹಸಿವು, ಹೊಟ್ಟೆ ಊಟ ಮಾಡಿದರೆ ಸರಿ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಹೋಗಿ ಇವತ್ತಿನ ಒಂದು 14ನೇ ವಾರದ್ದು ನಂದು ಇದಾಯಿತು, ಏನು ಆರತಿ ಆಯಿತು. 14ನೇ ವಾರದ್ದು ಒಂದು ಆರತಿ ಆಯಿತು. ನನ್ನ ಮಗಳದ್ದು 13ನೇ ವಾರ. ಈಗ ಫಸ್ಟು ಒಂದು ಬಿಸಿ ಬಿಸಿ ಟೀ ಕುಡಿದ್ಬಿಟ್ಟು ಒಂದು ಚಕ್ಲಿ ತಂದಿದ್ದೀನಿ. ನನ್ನ ಮಗಳಿಗೆ ಚಕ್ಲಿ ಅಂದರೆ ಫೇವ್ರೇಟು, ಚೆನ್ನಾಗಿರುತ್ತೆ, ಅವಳು ಇಷ್ಟಪಡ್ತಾಳೆ ಅಂತ ಅದನ್ನು ಕೊಟ್ಬಿಟ್ಟು ಅವಳಿಗೆ ಒಂದು ಸ್ವಲ್ಪ ಟೀ ಕೊಟ್ಟು ನಾನು ಕುಡಿದು, ನಾನು ಕೂಡ ಚಕ್ಲಿ ತಿಂದು, ಇಬ್ಬರು ಚಕ್ಲಿ ತಿಂದು ಟೀ ಕುಡಿದು ಸ್ವಲ್ಪ ಅರಳಾಗುತ್ತೆ. ಆಮೇಲೆ ನಾನು ಚಿತ್ರಾನ್ನ ಮಾಡೋಣ ಅಂತ, ನನ್ನ ಮಗಳು ಫೇವ್ರೇಟು ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತೀನಿ. ಇವತ್ತಿನ ಡೇ ಯಾವ ಥರ ಹೋಗುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಟೀ ಮಾಡ್ತಾ ಇದ್ದೀನಿ, ನೋಡೋಣ. ಟೀ ಮಾಡ್ತಾ ಇದ್ದೀನಿ, ಬನ್ನಿ.
ಹಿಂದೆ ಪೇಟೆ ಕೊಟ್ಟು ಕಾಣುತ್ತೆ.
ನನಗೆ ಯಾಕೋ ಇಷ್ಟು ದಿನ ಆದರೂ ಕೂಡ 21 ವಾರ ಕಂಪ್ಲೀಟ್ ಆಗಲಿಲ್ಲ ಅನ್ನೋದು ಒಂದು ಕಡೆ ಮನಸ್ಸಲ್ಲಿ ಇತ್ತು ಅನಿಸುತ್ತೆ. ಅದಕ್ಕೆ ನನಗೆ ಯಾಕೋ ಸ್ವಲ್ಪ ಸಾಕಾದಂಗೆ ಅನಿಸ್ಬಿಡ್ತು. ಡೈಲಿ ಪ್ರತಿ ಶುಕ್ರವಾರ ಎಲ್ಲದನ್ನು ನೀಟ್ ಮಾಡ್ಕೊಂಡು ಹೋಗಿ ಹೋಗಿ ಸಾಕಾಗೋಯ್ತು ಅಂತ ನಾನು ಇದೇನಪ್ಪ ಇಷ್ಟೊಂದು ವಾರ ಆಯಿತು, ಬೇಗ ಸವಿಲೇ ಇಲ್ಲ, ಬೇಗ 21 ವಾರ ಕಂಪ್ಲೀಟ್ ಆಗಲಿಲ್ಲ ಅನ್ನೋ ಒಂದು ಭಾವನೆಯಲ್ಲಿದ್ದೆ. ಅಲ್ಲಿ ಮಾಡ್ತಿದ್ದಂಥ ಒಂದು ಹುಡುಗಿನ ಕೇಳಿದ್ದಕ್ಕೆ, ಅಕ್ಕ ನಂದು 48 ವಾರ, ನಾನು 16 16 ವಾರದ್ದು ನಾನು ಇದು ಮೂರನೇ ಸಲ ಮಾಡ್ತಾ ಇರೋದು ಅಂತೂ ಎಷ್ಟು ದಿನ ಆಗಿರ್ಬೋದು ಅಂತ ಕೇಳಿದರೆ ಒಂದು ವರ್ಷನೇ ಆಯಿತು ಅಂತ ಹೇಳ್ತು ಹುಡುಗಿ. ಹಿಂಗೆ ಅವ್ರದ್ದು ನೆನೆಸ್ಕೊಂಡ್ರೆ ನಮ್ಮದು ಏನೂ ಇಲ್ಲ ಅಂತಲೇ ಅನ್ಕೋಬೋದು. ಕಷ್ಟ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ವಾರ ರೆಸ್ಟ್ ತಗೋಬೋದು. ಕಂಟಿನ್ಯೂಸ್ ಆಗಿ ಏನೇ ಮಾಡೋದಕ್ಕೆ ಆಗೋದಿಲ್ಲ ಯಾರ ಕೈಲೂ. ಆ ಹುಡುಗಿಯರು ಕೂಡ ಹಂಗೆ ಹೇಳಿದರು, ಒಂದೇ ಸಮನೆ ಮಾಡೋಕ್ಕಾಗೋದಿಲ್ಲ, ಒಟ್ಟು ಕಂಪ್ಲೀಟ್ ಅಷ್ಟು ಮಾಡಬೇಕಷ್ಟೇ, ಒಂದು ವಾರ ನಿಲ್ಲಿಸಿದ್ರು ಕೂಡ ನಡೆಯುತ್ತೆ ಅಂತ ಹೇಳಿದರು. ಹೌದಾ ಅಂತೇಳಿ ನಾನು ಸುಮ್ಮನಾದೆ. ನಮ್ಮದು ಒಂದೊಂದು ಸಲ ಮಧ್ಯದಲ್ಲಿ ಗ್ಯಾಪ್ ಆಗಿದೆ.
ಒಂದು ಸಲ ಎರಡು ಸಲ ಆದರೆ 3 ಸಲ 4 ಸಲನೇ ಆಗಿದೆ ಗ್ಯಾಪು. ನಂದೊಂದು ಸಲ, ನನ್ನ ಮಗಳದೊಂದು ಸಲ ಈ ಥರ ಗ್ಯಾಪ್ ಆಗಿದೆ. ಇರಲಿ, ಪರವಾಗಿಲ್ಲ. ಒಟ್ಟು ಕಂಪ್ಲೀಟ್ 21 ವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಎಲ್ಲರೂ ಜಾಸ್ತಿನೇ ಮಾಡ್ತಿದ್ದಾರೆ, ನಾವು ಕೂಡ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. 21 ವಾರ ಆದರೆ ಅವರು ಕೂಡ ಎಲ್ಲರೂ 48 ವಾರ ಮಾಡ್ತಾರಲ್ವ, ನಾವು ಮಾಡೋಣ ಅನ್ನೋ ಒಂದು ಮನಸ್ಸಿದೆ. ಬಟ್ ಆದರೆ ಅದಕ್ಕೆ ಒಂದೇ ಸಮನೆ ಆಗೋದಿಲ್ಲ ಅನ್ನೋದೊಂದು, ಅದೇ ಸ್ಟ್ರೈನ್ ಜಾಸ್ತಿ, ಸ್ವಲ್ಪ ಆ ಥರ ಆಗುತ್ತೆ, ಸ್ಟ್ರೆಸ್ ಆಗುತ್ತೆ, ಹಿಂಗಾಗಿ ಸ್ವಲ್ಪ ಬೇಡ ಅನಿಸುತ್ತೆ ಅಷ್ಟೇ. ನೋಡೋಣ, 21 ವಾರ ಕಂಪ್ಲೀಟ್ ಮಾಡಿದ ಮೇಲೆ ಡಿಸೈಡ್ ಮಾಡ್ಕೊತೀನಿ ಏನಾಗುತ್ತೆ, ಕಂಟಿನ್ಯೂ ಮಾಡೋದಾ ಬೇಡ, 48 ವಾರ ಮಾಡೋಣ ಅನ್ನೋದು ಒಂದು ಮನಸ್ಸಿದೆ, ಅದೇ ಶಕ್ತಿ ಇಲ್ಲ ಅಷ್ಟೇ. ಹಂಗಾಗಿ ಇವಾಗ ನಾನು ಚಿತ್ರಾನ್ನಕ್ಕೆ ಎಲ್ಲ ತರಕಾರಿಗಳ್ನು ನಾನು ಹೆಚ್ಕೊಂಡಿದ್ದೀನಿ. ಚಿತ್ರಾನ್ನಕ್ಕೆ ಬೇಕಾಗಿರೋಂಥ ಟೊಮೊಟೊ, ಹಸ್ರುಗಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಇಷ್ಟನ್ನು ನಾನು ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹುಳಿನೂ ತೊಗೊಂಡಿದ್ದೀನಿ. ಈಗ ಸ್ಟೌವ್ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ನಾನು ಕಡಲೆಬೇಳೆ ಸ್ವಲ್ಪ ಫ್ರೈ ಮಾಡ್ಕೊತೀನಿ ಕೆಂಪಗಾಗೋವರೆಗೂ. ಇದು ಕೆಂಪುಗೆ ಸ್ವಲ್ಪ ಆದ ನಂತರ ನಾನು ಉದ್ದಿನಬೇಳೆನ ಹಾಕ್ಕೊತೀನಿ. ನನ್ನ ಮಗಳಿಗೆ ಉದ್ದಿನಬೇಳೆ ಇಷ್ಟ ಆಗಿಲ್ಲ ಇವತ್ತು, ಭಾಳ ಬಾಯಿ ಬಾಯಿಗೆ ಅವೇ ಸಿಗವಮ್ಮ, ಚಿಕ್ಕ ಚಿಕ್ಕದಾಗೆ ನಂಗೆ ತಿನ್ನೋಕ್ಕಾಗಲಿಲ್ಲ ಅಂದ್ಲು. ಕಡಲೆ ಬೀಜ ಆಗಿದ್ರೆ ಪಾಪ ಸೈಡಿಗೆ ಎತ್ತಿಕೊಳ್ಳು, ಅದು ಕೈ ಸಿಗೋದು. ಇದು ಸಣ್ಣ ಅಲ್ವಾ ಇದು ಉದ್ದಿನಬೇಳೆ, ಹಂಗಾಗ್ಬಿಟ್ಟು ಅವಳಿಗೆ ಸೈಡಿಗೆ ಎತ್ತಿಕ್ಕಕ್ಕೂ ಆಗಿಲ್ಲ. ಹಾಗಾಗಿ ಇದನ್ನೇನಕ್ಕೆ ಹಾಕ್ದಮ್ಮ ಅಂದ್ಲು. ನನಗಿಷ್ಟ, ಅದ್ರ ಫ್ಲೇವರ್ ಇಷ್ಟ, ಹಂಗಾಗಿ ಹಾಕ್ದೆ. ನಾನು ಜಾಸ್ತಿ ಹಾಕ್ತಿರ್ಲಿಲ್ಲ, ಇವತ್ತು ಹಾಕ್ದೆ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಕೆಂಪಗಾದ ತಕ್ಷಣ ನಾನು ಕರಿಬೇವು ಮತ್ತು ಹಸ್ರುಗಾಯಿನೂ ಹಾಕಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅದು ಹಸಿ ವಾಸನೆ ಏನಿದೆ ಅಲ್ವಾ ಅದೆಲ್ಲ ಕಂಪ್ಲೀಟ್ ಕಮ್ಮಿ ಆಗಲಿ. ಅದಾದ ನಂತರ ನಾನು ಟೊಮೊಟೊ ಹಾಕ್ಕೊತೀನಿ. ಟೊಮೊಟೊನೂ ಹಾಕಿದ್ದೀನಿ, ಹುಳಿನೂ ಹುಣಸೆ ಹುಳಿನೂ ಹಾಕಿದ್ದೀನಿ, ನಿಂಬೆಹಣ್ಣು ಹಾಕಿದ್ದೀನಿ. ಇವತ್ತೊಂಥರ ವೆರೈಟಿ ನಮ್ಮನೆ ಚಿತ್ರಾನ್ನ ಅಂತ ಹೇಳ್ಬೋದು. ಈ ವೆರೈಟಿ ಚಿತ್ರಾನ್ನ ತಿಂದರೆ ಉಪ್ಪಿನಕಾಯಿನೇ ಬೇಡ ಸೈಡಿಗೆ. ಉಪ್ಪಿನಕಾಯಿ ಇದ್ರೆ ಚೆನ್ನಾಗಿರುತ್ತೆ, ಬಟ್ ಹುಳಿ ಇದರಲ್ಲಿ ಜಾಸ್ತಿ ಇರೋದ್ರಿಂದ ನಾನು ಹುಳಿ ಕಮ್ಮಿ ಹಾಕಿದ್ದೀನಿ. ಉಪ್ಪು ಹಾಕಿದೆ ನಾನಿವಾಗ ನೋಡಿ, ನೀವು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಟೊಮೊಟೊ ಹಾಕಿದ ತಕ್ಷಣ ನಾನು ಉಪ್ಪು ಹಾಕಿದೆ, ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ ಮತ್ತು ಎಲ್ಲದಕ್ಕೂ ಸ್ಪ್ರೆಡ್ ಆಗುತ್ತೆ, ಟೇಸ್ಟು ವೆರೈಟಿ ಚೆನ್ನಾಗಿರುತ್ತೆ. ಆಮೇಲೆ ನಾನು ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಅದಕ್ಕೆ ತಕ್ಕನಷ್ಟು ಅರಿಶಿನ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿ ಬಿಡ್ತೀನಿ, ಅದು ಬೇಯ್ಕೊಳ್ಳಿ ಎಲ್ಲ. ಹಸಿ ಇದೇನಿದೆ ಅದೆಲ್ಲ ಫ್ಲೇವರ್ ಹೋಗಲಿ, ಈರುಳ್ಳಿ, ಹಸ್ರುಗಾಯಿ ಮತ್ತು ಟೊಮೊಟೊ ಅದೆಲ್ಲ ಹೋಗಿ ಅದೆಲ್ಲ ಅರಿಶಿನ ಉಪ್ಪು ಎಲ್ಲ ಹಿಡೀಲಿ ಅಂತ. ಅದಾದ ನಂತರ ನಾನು ಹುಣಸೆ ಹುಳಿನ ಹಿಂಡ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು. ನಮ್ಮಮ್ಮರು ಚಿಕ್ಕ ವಯಸ್ಸಲ್ಲಿ, ನಾನು ಚಿಕ್ಕ ಹುಡುಗಿ ಇದ್ದಾಗ ಬರೀ ಹುಣಸೆಹಣ್ಣಿನ ಚಿತ್ರಾನ್ನನೇ ಮಾಡೋರು, ತುಂಬ ಚೆನ್ನಾಗಿರೋದು. ಅದನ್ನು ಯಾವತ್ತಾದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈವಾಗ ಒಂದು ನಿಂಬೆಹಣ್ಣು ಹಾಕ್ತಾಯಿಲ್ಲ ನಾನು, ಅದರಲ್ಲಿ ಅರ್ಧ ಹೋಳು ಮಾತ್ರ ಹಾಕಿದ್ದೀನಿ. ಹುಳಿನೂ ಕೂಡ ತುಂಬ ಚೆನ್ನಾಗಿತ್ತು, ಹುಳಿ ಮುಂದಾಗಿತ್ತು, ಚೆನ್ನಾಗಿತ್ತು. ಬರೀ ಹುಣಸೆ ಹುಳಿದೇ ಮಾಡಿದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನಾನು ಮಾಡಿ ಟ್ರೈ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನಾನು ಮೂರು ಥರದ್ದೂ ಹಾಕಿದ್ದೀನಿ. ಅದಕ್ಕೆ ಉಪ್ಪಿನಕಾಯಿನೇ ಬೇಡ, ಹುಳಿ ಐಟಮಲ್ಲಿ ಮೂರು ಥರದ್ದು ಹಾಕಿದ್ದೀನಿ. ಹುಳಿ ಐಟಮ್ ಏನಿದೆ ಅಲ್ವಾ ಅದನ್ನು ಮೂರು ಥರನೂ ಹಾಕಿ ಉಪ್ಪಿನಕಾಯಿನ ನಾವು ನೆನೆಸ್ಕೊಳ್ಳೋದೇ ಬೇಡ, ಆ ಥರ ಆಗಿದೆ. ಇವಾಗ ಅದೆಲ್ಲ ಹಾಕಿದಾದ ನಂತರ ನಾನು ಹುಳಿ ಹಿಂಡಿದ ನಂತರ ನಾನು ಕೊತ್ತಂಬರಿ ಸೊಪ್ಪು ಹಾಕಿರೋದು.
ಈ ಥರ ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನನಗೇನೋ ತುಂಬ ಇಷ್ಟ ಆಯಿತು, ನನ್ನ ಮಗಳಿಗೂ ಇಷ್ಟ ಆಯಿತು. ಬಟ್ ಉದ್ದಿನಬೇಳೆ ಅವಳು ಇಷ್ಟಪಡಲ್ಲ. ಒಂದೆರಡು ಕಡಲೆ ಬೀಜ ಇದ್ದರೂ ಇಷ್ಟಪಡ್ತಾಳೆ ಅವಳಿಗೆ. ಮತ್ತು ಕಡಲೆ ಬೇಳೆ ಇರಬೇಕು, ಅವಳಿಗೆ ತುಂಬ ಇಷ್ಟ. ಕಡಲೆಬೇಳೆ ಅಂದರೆ ಇಷ್ಟಪಡ್ತಾಳೆ. ಕಡಲೆಬೇಳೆ ಹಾಕಮ್ಮ ಅಂತೇಳಿ ಕೇಳಿ ಹಾಕ್ಸ್ಕೊತಾಳೆ ಅವಳು. ಚಿತ್ರಾನ್ನ ಮಾಡುವಾಗ ಹೇಳ್ತಾಳೆ, ಮರ್ತು ಬಿಡ್ತೀಯ ನೀನು ಅಂತೇಳಿ. ಹಂಗಾಗಿ ನಾನು ಕಡಲೆ ಬೀಜ ಇರಲಿಲ್ಲ, ಹಂಗಾಗಿ ನಾನು ಸ್ವಲ್ಪ ಉದ್ದಿನಬೇಳೆನೂ ಮತ್ತು ಕಡಲೆಬೇಳೆನೂ ಹಾಕಿ ನಾನು ಚಿತ್ರಾನ್ನ ಮಾಡಿದೆ. ಫೈನಲಿ ಚಿತ್ರಾನ್ನ ರೆಡಿ ಆಯಿತು. ಈ ರೀತಿ ಆಗಿದೆ ಕಲರ್ಫುಲ್ಲಾಗಿ. ನನ್ನ ಮಗಳಿಗೆ ಈ ಯೆಲ್ಲೋ ಕಲರಲ್ಲಿದ್ದರೆ ತುಂಬ ಇಷ್ಟ ಆಗುತ್ತೆ ಅವಳಿಗೆ. ಕಲರ್ಫುಲ್ಲಾಗಿರಬೇಕು. ಹಂಗಾಗಿ ನಾನು ಸ್ವಲ್ಪ ಕಲರ್ ಮುಂದೆ ಮಾಡಿದ್ದೆ. ಇವಾಗ ನಾನು ಸ್ವಲ್ಪ ಗೊಜ್ಜುನೂ ಕೂಡ ಹಾಕಿ ನನ್ನ ಮಗಳಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಆಗಿದೆ. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಈ ರೀತಿ.